ನಮ್ಮ ಹೊಂಗನಸು ಚಾರಿಟಬಲ್ ಟ್ರಸ್ಟ್ 2ನೇ ವರ್ಷದ ವಾರ್ಷಿಕ ಸಮಾರಂಭವನ್ನು ಬೆಂಗಳೂರಿನ ಕಲಾಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಿವೃತ್ತ ಡಿವೈಎಸ್ಪಿ, ಎನ್ಐಎ ತನಿಖಾ ಅಧಿಕಾರಿಯಾದ ಶ್ರೀ ಪ್ರಸನ್ನ ವಿ ರಾಜು ಅವರು, ಬೆಂಗಳೂರು ಲಾ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಡಾಕ್ಟರ್ ಪ್ರೊಫೆಸರ್ ದೇವಿಕಾ ಎಸ್ ಅಜಿಲ ಮೇಡಮ್ ಅವರು, ಹೈಕೋರ್ಟ್ನ ವಕೀಲರಾದ MV Hiremath, Shrimati Mamata Devaraj ವೇದಿಕೆಯನ್ನು ಅಲಂಕರಿಸಿದರು. ಮೊದಲಿಗೆ ಜ್ಯೋತಿ ಬೆಳಗುವ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಮೆಟ್ಟಿದರೆ ಕನ್ನಡ ನಾಡಲು ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟದೆ.
ಆಡಿಸಿ ನೋಡು, ಬೀಳಿಸಿ ನೋಡು, ಎಂದು ಸೋಲದು.
ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ.
ಈ ಹೊಂಗನಸು ಹಿಂಗೆ ಅರಳ್ತಾ ಇರಲಿ. ಈ ಕೆಲಸ ಹೊಂಗನಸಿನ ಸಮಾಜ ಸೇವೆ ರಾಮು ಅವರಿಂದ ಇನ್ನೂ ಎತ್ತರಕ್ಕೆ, ಅತಿ ಎತ್ತರಕ್ಕೆ ಹೋಗ್ಲಿ ಅಂತ ಹೇಳ್ತಾ ಇದ್ದೀನಿ, ಆಶಿಸ್ತೀನಿ. ಅದೇ ತರ ಮಕ್ಕಳೇ, ಯಾವುದೇ ಕಾರಣಕ್ಕೂ ನೀವು ಸಮಾಜದಲ್ಲಿ ಹೊರಗಡೆ ಹೋಗ್ಬೇಕಾದ್ರೆ ಅದು ನಿಮ್ಮ ವಿದ್ಯಾಸಂಸ್ಥೆ ಆಗಿರ್ಬೋದು ಅಥವಾ ನಿಮ್ಮ ನೆರೆಹೊರೆ ಆಗಿರ್ಬೋದು, ಅಪರಿಚಿತರಿಂದ ದೂರವಾಗಿರಿ. ಅಪರಿಚಿತರೊಡನೆ ವ್ಯವಹರಿಸಬೇಕಾದ್ರೆ ಅದಕ್ಕೆ ಹಿರಿಯರ ಸಹಕಾರ ಇರಲಿ. ಯಾವುದೇ ಕಾರಣಕ್ಕೂ ಯಾರೇ ಕರೆದರೂ ಹೋಗದಿರಿ. ಅದರಲ್ಲೂ ಹೆಣ್ಣು ಮಕ್ಕಳು ತಮ್ಮ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ. ವಿದ್ಯೆ ತುಂಬಾ ಇಂಪಾರ್ಟೆಂಟ್ ನಿಮ್ಮ ಲೈಫಲ್ಲಿ, ಜೀವನದಲ್ಲಿ. ನೀವು ಒಬ್ಬರು ಚೆನ್ನಾಗಿ ಸಮಾಜದಲ್ಲಿ ಒಂದು ಹೆಸರು ಗಳಿಸ್ಬೇಕಾದ್ರೆ ಈಗಿನ ಕಾಲದಲ್ಲಿ ವಿದ್ಯೆ ತುಂಬಾ ಇಂಪಾರ್ಟೆಂಟ್. ಸೊ ಅದಕ್ಕಾಗಿ ವಿದ್ಯೆಗೆ ಮಹತ್ವವನ್ನ ಕೊಡಿ.
ಹೊಂಗನಸು ಚಾರಿಟಬಲ್ ಟ್ರಸ್ಟ್ ಉತ್ಸಾಹಿ ನಿಸ್ವಾರ್ಥಿ ಯುವಕರೇ ಸೇರಿ ಕಟ್ಟಿದ ಟ್ರಸ್ಟ್ ಇದು. ಇಂದು ಸಾಕಷ್ಟು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದು, ಅದರಲ್ಲೂ ಟ್ರಸ್ಟಿನ ಮುಖ್ಯ ಧ್ಯೇಯೋದ್ದೇಶವೇ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಗುವುದು. ಓದುವ ಇಚ್ಛಾಶಕ್ತಿ ಇದೆ, ಆದರೆ ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ, ಅರ್ಧಕ್ಕೆ ನಿಂತ ವಿದ್ಯಾಭ್ಯಾಸ, ಇಂತಹ ಸಂಕಷ್ಟದಲ್ಲಿರುವ ಮಕ್ಕಳನ್ನು ಹುಡುಕಿ ಅಂಥವರ ವಿದ್ಯಾಭ್ಯಾಸಕ್ಕೆ ಏನೆಲ್ಲ ಅವಶ್ಯಕತೆ ಇದೆಯೋ ಅದನ್ನೆಲ್ಲ ಪೂರೈಸುತ್ತಾ ಬರುತ್ತಿದೆ ಈ ನಮ್ಮ ಹೊಂಗನಸು ಚಾರಿಟಬಲ್ ಟ್ರಸ್ಟ್. ಇಂತಹದೊಂದು ಕನಸು ಹೊತ್ತು ಸೇವಾ ಮನೋಭಾವದ ಸಮಾನ ಮನಸ್ಕರ ಸ್ನೇಹಿತರ ತಂಡ ಕಟ್ಟಿಕೊಂಡು ನಮ್ಮ ಹೊಂಗನಸು ಚಾರಿಟಬಲ್ ಟ್ರಸ್ಟ್ ತೆರೆಯುತ್ತಾರೆ ರಾಮು ಅವರು. ಇಂದು ಈ ಟ್ರಸ್ಟ್ಗೆ 2ನೇ ವಾರ್ಷಿಕೋತ್ಸವದ ಸಂಭ್ರಮ.
ವ್ಯಕ್ತಿಗಳಿಂದ ವ್ಯಕ್ತಿಗಳಿಗೆ ಇವತ್ತಿನ ಕಾಲದಲ್ಲಿ ಈ ಎಲ್ಲ ಕುಂದದ ಸಮಾಜದಲ್ಲಿ ಸೇವೆಯನ್ನು ಮಾಡಿದರು ದಾನಿಗಳು, ಆಮ್ಯಾಗ ಅವರವರ ಕ್ಷೇತ್ರದಲ್ಲಿ ಅವರದೇ ಆದಂಥ ಕೊಡುಗೆಯನ್ನು ಕೊಟ್ಟವರೇ ವೇದಿಕೆಯ ಮೇಲೆ ಇದ್ದಾರೆ. ಈ ಕೆಳಗಡೆ ಬಂದು ಕೂತದಲ್ಲಿ ಕೂಡ ಸಾಕಷ್ಟು ಜನ ಇರ್ತಾರೆ. ಅದರಲ್ಲಿ ನಾನು ಒಬ್ಬವನಾಗಿ ಈ ಸಮಾಜದಲ್ಲಿ ಮಾಡ್ತೇನೆ ಅಂಥೇಳಿ ಈ ಟ್ರಸ್ಟನ್ನು ನೋಂದಣಿ ಮಾಡಿಕೊಂಡ್ಕಿಂತ ಪೂರ್ವದಲ್ಲೇ ತನಗೆ ಬೇಕಾದಂಥಗಳನ್ನು ಇವರ ಟ್ರಸ್ಟಿಗಳನ್ನ ಸೇರಿಸಿಕೊಂಡು ಆಗಲೇ ಕಾರ್ಯಾರಂಭ ಮಾಡಿದ್ದವನು ಮಾಡ್ದ. ಆದರೂ ಕೂಡ ಒಂದು ಮಾಡಿಸ್ಕೊಂಡು ಅವನಿಗೆ ಈ ಟ್ರಸ್ಟ್ನಿಂದ ಮುಂದೆ ಏನಾಗುತ್ತೆ, ನಾ ಹೆಂಗೆ ಅದನ್ನು ಕ್ರೋಢೀಕರಣ ಮಾಡ್ಕೊಂಡು ತನಗೆ ಅದನ್ನು ಬೆನಿಫಿಷರಿಗಳನ್ನ ಫಲಾನುಭವಿಗಳನ್ನ ಗುರುತಿಸಿ ಸಮಾಜದಲ್ಲಿ ಏನು ಕೊರತೆ ಆಗಿದೆ ಅದನ್ನು ನೀಗಿಸುವಲ್ಲೇ ನಾನು ನನ್ನನ್ನು ತೊಡಗಿಸಬೇಕು ಅನ್ನೋದೊಂದು ಕಲ್ಪನೆ ಮತ್ತು ಅದು ಭರವಸೆ ಇದೆಯಲ್ಲ, ಅದು ಎಲ್ಲ ನಾವು ವೈಯಕ್ತಿಕವಾಗಿದ್ದ ಏನು ನಮ್ಮ ಜೀವನದಲ್ಲಿ ನಮ್ಮದೇ ನಾವೇ ನಮ್ಮ ಹೆಂಡತಿ ನನ್ನ ಮಕ್ಕಳು ಅನ್ನೋಂಥ ಇವತ್ತಿನ ಕಾಲದಲ್ಲಿ ಅವನಿಗೇನದೊಂದು ಅವನ ತುಳಿತ ಇತ್ತತ್ತಲ್ಲ ಅನ್ನೋಕ್ಕೆ ಸ್ಪಂದನೆ ಮಾಡೋಂಥದ್ದನ್ನು ನಾವುಗಳು ಕೂಡ ರೂಢಿಸ್ಕೋಬೇಕು ಅನ್ನೋದನ್ನು ನನ್ನಂಥ ಅಭಿಪ್ರಾಯ. ಅದು ಎಲ್ಲರಿಗೂ ಬಂದರೆ ನಾವು ಹುಟ್ಟಿದ್ದು ಕೂಡ ಸಾರ್ಥಕವಾಗುತ್ತೆ ಮತ್ತು ಸಮಾಜಕ್ಕೆ ನಾವೇನು ಕೊಡ್ಬೇಕಂತ ಅನ್ನೋದನ್ನು ಕಲಿತುಕೊಳ್ಳೋದು ಇಂಥರಿಂದ ಅಂತ ಹೇಳ್ಬೋದು.
ಹೊಂಗನಸು ಚಾರಿಟಬಲ್ ಟ್ರಸ್ಟ್ ಆಯೋಜಿಸಿದ್ದ 2ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜೊತೆಗೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣೆ, ಪೆನ್ನು ಮತ್ತು ಸ್ಕೂಲ್ ಬ್ಯಾಗ್ಗಳನ್ನು ವಿತರಿಸಿದರು. ಇಷ್ಟೇ ಅಲ್ಲದೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಯಿತು. ಜನಸ್ನೇಹಿ ಯೋಗೇಶ್, ಪುನೀತ್, ಉಮೇಶ್, ಅನಿಲ್ ಕುಮಾರ್ ಬಾಬಿ, ಸತ್ಯಾವತಿ ಬಸವರಾಜ್, ಸಿದ್ದಲಿಂಗಸ್ವಾಮಿ ಉಪನ್ಯಾಸಕರು ಈ ಎಲ್ಲಾ ಸಾಧಕರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು ಹಾಗೂ ಗಣ್ಯರಿಗೆ ಸನ್ಮಾನ ಸಮಾರಂಭವನ್ನು ಕೂಡ ಏರ್ಪಡಿಸಿದರು. ಒಟ್ಟಾರೆ ಉತ್ತಮ ಸಮಾಜ ನಿರ್ಮಾಣದ ಕನಸನ್ನು ಹೊತ್ತು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಗುತ್ತಾ ಸಮಾಜಮುಖಿ ಸಾಧಕರಿಗೆ ಸನ್ಮಾನಿಸುತ್ತಾ ಸಾಗಿರುವ ಈ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀ ರಾಮು ಅವರು, ಸೆಕ್ರೆಟರಿ ಪೂರ್ಣ ಹಾಗೂ ವೇಣುಗೋಪಾಲ್, ಕೃಷ್ಣ, ಸಂತೋಷ್, ಸುಮಂತ್, ಹೇಮಂತ್, ಗೌತಮ್ ಹಾಗೂ ಭರತ್ ಇವರೆಲ್ಲರ ಈ ನಿಸ್ವಾರ್ಥ ಸೇವೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಹೊಂಗನಸು ಸೇವಾ ಟ್ರಸ್ಟ್ ವತಿಯಿಂದ 2ನೇ ವರ್ಷದ ಅದ್ದೂರಿ ಕಾರ್ಯಕ್ರಮ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಖುಷಿ ಆಗುತ್ತೆ. ಇವತ್ತು ಅವ್ರ ಮನೆಯ ಒಂದು ಮಕ್ಕಳಿಗೆ ಇಬ್ಬರು ಮಕ್ಕಳಿಗೆ ಸೇವೆಯನ್ನ ಮಾಡ್ಲಿಕ್ಕೆ ಆಗಲ್ಲ. ಇವತ್ತು ರಾಮು ಈಗಾಗಲೇ ನಾವು 2ನೇ ವರ್ಷದ ಅವ್ರದ್ದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ನಿಸ್ವಾರ್ಥ ಸೇವೆ ಮಾಡೋದಂಥದ್ದು ಇದೆಯಲ್ಲ, ತುಂಬ ಕಷ್ಟ ಇದೆ. ಯಾಕೆಂದರೆ ಕೆಲವ್ರು ಹೇಳ್ತಾರೆ, ಏ ಸೇವೆ ಮಾಡೋಕ್ಕೇನಪ್ಪ, ಏನೋ ಯಾರೋ ಹಣ ಕೊಡ್ತಾರೆ, ಇದು ಕೊಡ್ತಾರೆ ಅಂತ. ಯಾರೋ ಒಬ್ರು ಇಬ್ರು ಯಾರೋ ಪ್ರೀತಿ ವಿಶ್ವಾಸದಿಂದ ಕೊಡ್ಬೋದೇ ವಿನಃ ಯಾರು ಇವತ್ತು ದುಡ್ದಂಥ ಹಣದಲ್ಲಿ ನಮ್ಮ ರಾಮು ಇವತ್ತು ಒಂದು ಕನಸನ್ನು ಕಟ್ಕೊಂಡು ಮುಂದಿನ ದಿನಗಳಲ್ಲಿ 4 ಜನ ಇವತ್ತು ವೃದ್ಧರಿಗೆ, ಅನಾಥರಿಗೆ ಸೇವೆಯನ್ನು ಮಾಡಬೇಕು ಅಂತ ಹೇಳ್ತದಲ್ಲ, ಅದಕ್ಕೆ ನಿಜವಾಗ್ಲೂ ನಾವು ಚಿರಋಣಿಯಾಗಿರಬೇಕು.
ಉತ್ತಮ ಸಮಾಜ ನಿರ್ಮಾಣದ ಕನಸನ್ನು ಹೊತ್ತು ಹೊಂಗನಸು ಚಾರಿಟಬಲ್ ಟ್ರಸ್ಟ್ ಅನ್ನು ನಿರ್ಮಾಣ ಮಾಡಿದ್ದೇನೆ. ನನ್ನೊಂದಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಿಂತ ನನ್ನ ಎಲ್ಲ ಹಿತೈಷಿಗಳು ಹಾಗೂ ಸ್ನೇಹಿತರಿಗೆ ಹೊಂಗನಸು ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ರಾಮು ಅವರು ಹಾಗೂ ಪೂರ್ಣ ಅವರು ಎಲ್ರಿಗೂ ಕೃತಜ್ಞತೆಗಳನ್ನು ತಿಳಿಸಿದರು.